ನನಗೊಂಚೂರು ಜನ ಹೆದರೋದ್ರಿಂದ ನನಗೆ ಯಾರು ಹೊಡೆದಿಲ್ಲ. ಇಲ್ಲ ಇನ್ನೊಂದು ದಿವಸ ಯಾವ್ದಾದ್ರು ಕುಸ್ತಿಗೆ ಬರ್ಬೋದು ನನ್ನ ಹತ್ರ. ಮನುಷ್ಯರ ಮೇಲೆ ದ್ವೇಷ ಕಾರ್ತದೆ ಅಂದರೆ ನಮ್ಮ ಇಲ್ಲಿ ಪ್ಲಾಂಟ್ಗಳಲ್ಲಿ ಹಳ್ಳಿಯಲ್ಲಿ ಒಂದೊಂದು ಮನೆಯಲ್ಲಿ 7, 8, 10 ಗನ್ಗಳು, ಮತ್ತು ಇಲ್ಲೀಗಲ್ ಗನ್ಗಳು, ಲೀಗಲ್ ಗನ್ಗಳು ಎಲ್ಲ ಇದೆ. ಆನೆ ಬಂತು ಅಂದ್ಕೊಳ್ಳಿ ಅದಕ್ಕೊಂದು ಗುಂಡು ಹೊಡೆಯೋದು.
ಹಾಂ, ಹೌದು.
ಆಡ್ರು ಭೀಮ ನಾನು ಭೀಮನ ಅಭಿಮಾನಿ. ಭೀಮ ನಮಗೆ ಒಂದು ನಮ್ಮ ಥರ ದೇವರಿದ್ದಂಗೆ. ಮೊನ್ನೆ ನನಗೆ ಕಣ್ಣೀರು ಬಂತು.
ಕಾಡಾನೆ ಭೀಮ ಅಲ್ಲ ಸರ್?
ಕಾಡಾನೆ ಭೀಮ ಮೊನ್ನೆ ಅಲ್ಲಿ ಬಿದ್ದಾಗ
ಹಾಂ ಹಾಂ
ಮಾಡ್ಕೊಳ್ತದೆ. ಈಗ ಈ ಹಿಂದೆ ಕರಡಿ ಇರ್ಬೋದು, ಅದಾದ್ಮೇಲೆ ಅದಕ್ಕಿಂತ ಹಿಂದೆ ಒಂದು ಮೌಂಟೇನ್ ಅಂತ ಇತ್ತು.
ಸೀಗೆ ಮೌಂಟೇನ್, ಹೌದು.
ಸೀಗೆ ಯಾರನ್ನು ಸಾಯಿಸ್ಲಿಲ್ಲ.
ಹಾಂ
ಮೌಂಟೇನ್ 7 ಜನ ಸಾಯಿಸ್ತು.
ಹಾಂ.
ಒಂದೇ ವರ್ಷದಲ್ಲಿ 7 ಜನ ಹೊಡೆದಾಕ್ತು.
ಅದು ಯಾವ ಕೆಂಪಲ್ಲಿ ಇರೋದು ಸರ್ ಈಗ ಮೌಂಟೇನ್?
ಅದು ಈಗ ಭೀಷ್ಮ ಅಂತ ಹೆಸರಿಟ್ಟು ನಮ್ಮ ದುಬಾರಿಯಲ್ಲಿದೆ.
ದುಬೈ ಭೀಷ್ಮ ಆನೆ ಅದೇನಾ?
ಅದೇ ಅದನ್ನು ನಾನು ವೆಂಕಟೇಶ್ ಅಣ್ಣ ಮತ್ತು ಮುಜೀಬ್ ಡಾಕ್ಟ್ರು ಹೋಗಿ ಹೊಡೆದು ನಮ್ಮ 1 ಕಿಲೋಮೀಟರ್ ಅಟ್ಟಿಸಿ ಬಂತು.
ಹಾಂ, ಓಕೆ. ಹಾಂ ಹಾಂ ಹಾಂ. ಅದು ಒಳ್ಳೆ ದೈತ್ಯವಾಗಿ ಆನೆ ಸರ್ ಅದು ಭೀಷ್ಮ.
ಭಯಂಕರ ಆನೆ, ಕುಳ್ಳ ಆನೆ.
ಹಾಂ,
ಅದು ಹಿಂದೆ ಒಬ್ಬ WW ಇದರಲ್ಲಿ ಒಬ್ಬ ಟೈಸನ್ ಅಂತ ಇದ್ದ, ಗೊತ್ತಾ ನಿಮಗೆ?
ಹೌದು, ಗೊತ್ತು ಗೊತ್ತು.
ವರ್ಲ್ಡ್ ಚಾಂಪಿಯನ್ ಅವನು.
ಹೌದು.
ಅವನ ಥರದ ಆನೆ, ಕುಳ್ಳ ಆನೆ, ಬಲವಾದ ಕೈಗಳು ಕಾಲುಗಳು, ಇದು ಅಷ್ಟೇ ಟೈಸನ್ ಥರದ ಆನೆ ಇದು.
ಹಾಂ ಹಾಂ
ಆನೆಗಳ ಶರೀರ ರಚನೆಯೂ ಮನುಷ್ಯರ ಥರನೇ ಇರ್ತವೆ.
ಹಾಂ,
ಒಬ್ಬ ಮನುಷ್ಯ ಎತ್ತರ ತಗ್ಗು ಕುಳ್ಳ ಏನೇನೇ ಇರುತ್ತಲ್ಲ, ಆನೆಗಳು ಅದೇ ಥರ ಇರ್ತವೆ.
ಹೌದೌದು.
ಹಾಗಾಗಿ ಇಲ್ಲಿ ಮುಗಿಯದ ಕಥೆ. ಈಗ ಭೀಮನಿಗೆ ಒಂದು ಸ್ವಲ್ಪ ಪೆಟ್ಟಾಗಿ ಮಂಕಾಗಿದ್ದಾನೆ ಭೀಮ.
ಕಾಡಾನೆ ಭೀಮ,
ಈ ಕಾಡಾನೆ ಭೀಮ ಇಲ್ಲಿ ಎಲ್ಲ ಆನೆಗಳ ಒಬ್ಬ ಲೀಡ್ರು ಭೀಮ.
ಹೌದು.
ನಾನು ಭೀಮನ ಅಭಿಮಾನಿ. ಭೀಮ ನಮಗೆ ಒಂದು ನಮ್ಮ ಥರ ದೇವರಿದ್ದಂಗೆ. ಮೊನ್ನೆ ನನಗೆ ಕಣ್ಣೀರು ಬಂತು.
ಕಾಡಾನೆ ಭೀಮ ಅಲ್ಲ ಸರ್?
ಕಾಡಾನೆ ಭೀಮ ಮೊನ್ನೆ ಅಲ್ಲಿ ಬಿದ್ದಾಗ ಡಾಟ್ ಮಾಡಿದಾಗ, ಆದರೂ ನನಗೊಂದು ಆಸೆ ಇತ್ತು ಭೀಮನ ಮುಟ್ಟಬೇಕು ಅಂತ.
ಹಾಂ ಹಾಂ. ಆ ಡಾಟ್ ಮಾಡಿದಾಗ. ಹಾಂ
ಹೋಗಿ ಭೀಮನ ಬೆನ್ನೆಲ್ಲ ಸವರಿ ಕೈ ಮುಗಿದು ಬಂದೆ.
ಹಾಂ
ಈಗ ಒಂದು ಸ್ವಲ್ಪ ರಿಕವರಿ ಆಗ್ತಿದ್ದಾನೆ.
ಹಾಂ,
ಈಗ ಮನುಷ್ಯರ ಥರನೇ ಎಲ್ಲ ಒಳ್ಳೆಯವರು ಹೆಂಗಿರ್ತಾರೆ ಹಾಗೆ ಕೆಟ್ಟರು ಇರ್ತಾರೆ.
ಹೌದು.
ಕೆಲವು ಟೈಮ್ ಕೆಟ್ಟರನ್ನು ಮಾಡೋದು ಪರಿಸ್ಥಿತಿ. ಇಲ್ಲಿ ಈ ಮನುಷ್ಯರ ದಸಿಂದಲೇ ಆನೆಗಳು ಹೀಗಾಗ್ತಾ ಇರೋದು. ಅದೇ ಹುಲಿ ಚಿರತೆಗಳಾದರೆ ಅವಕ್ಕೆ ಬೇಟೆಯಾಡೋಕ್ಕಾಗಲ್ಲ, ಇಲ್ಲ ಮುದಿಯಾಗಿರ್ತವೆ, ಮನುಷ್ಯರು ಸುಲಭಕ್ಕೆ ಸಿಗ್ತವೆ ಅಂತ ಹೇಳಿ ಮನುಷ್ಯರನ್ನ ಹಿಡ್ಕೊಂಡು ತಿಂತವೆ. ಆದರೆ ಕಾಡಾನೆ ಮನುಷ್ಯರನ್ನ ಅಟ್ಟಾಡಿಸ್ಕೊಳ್ತಾ ಇದೆ ಅಂದರೆ ಇವರ ನಿರಂತರ ಆನೆ ಮೇಲೆ ನಡೀತಿರೋ ದೌರ್ಜನ್ಯ. ಆನೆಗಳು ಭಾರಿ ಸೂಕ್ಷ್ಮ ಜೀವಿಗಳು, ಬೇರೆ ಪ್ರಾಣಿ ಹಂಗಲ್ಲ. ಆನೆಗಳದ್ದು ಕುಟುಂಬ ವ್ಯವಸ್ಥೆ ಇದೆ. ಆನೆಯಷ್ಟು ಸುಂದರವಾದ ಕುಟುಂಬ ಮನುಷ್ಯರಲ್ಲಿಲ್ಲ. ಮನುಷ್ಯರಲ್ಲಿ ದ್ವೇಷ, ಅಪ್ಪನ ಆಸ್ತಿ, ಮಗನ ತಮ್ಮನ ಆಸ್ತಿ, ಅಣ್ಣನ ಆಸ್ತಿ ಅಂತ ಕಚ್ಚಾಡ್ತಾರೆ. ಆದರೆ ಆನೆಗಳು ಹಾಗಲ್ಲ. ಆನೆಗಳು ಸ್ಪಂದಿಸ್ತವೆ. ನೋಡಿ, ಮೊನ್ನೆ ಭೀಮ ಇಡೀ ಅದರ ಕುಟುಂಬನ ಒಂದು 15-20 ಆನೆ ಕುಟುಂಬನ ಅದನ್ನ ರಕ್ಷಣೆ ಮಾಡೋಕ್ಕೆ 5 ಕಿಲೋಮೀಟರ್ ಬಂತು.
ಹಾಂ,
ಆಮೇಲೆ ವಾಪಸ್ ಬಂದು ನೆಕ್ಸ್ಟ್ ಡೇ ಮಾರನೇ ದಿವಸ ಒಂದು ಭೈರದೇವರ ಬೆಟ್ಟ ಅಂತಿದೆ. ಆ ಬೆಟ್ಟದ ಮೇಲೆ ಒಂದು ಕಾಲಭೈರವನ ಒಂದು ವಿಗ್ರಹ ಇದೆ ಕಾಡೊಳಗೆ, ಅದಕ್ಕೆ ಭೈರದೇವರ ಬೆಟ್ಟ ಅಂತ ಅದಕ್ಕೆ ಹೆಸರು. ಅಲ್ಲಿ ಯಾವಾಗ ಹೊರಗಿನ ಆನೆಗಳು ಬಂದವೆ, ಮನುಷ್ಯರು ಬಂದವೆ, ಹೊಡೆಯರು ಅಂತ ಗೊತ್ತಾಗಿ, ಯಾಕೆಂದರೆ ಭೀಮ್ಗೆ ಅದು ಅನುಭವ ಇದೆ, ಇಡೀ ಕಾಡನ್ನೇ ಸುತ್ತ ಹೊಡಿತಾ ಇತ್ತು, ಯಾರನ್ನೂ ಹತ್ರಕ್ಕೆ ಬಿಡ್ತಾ ಇರಲಿಲ್ಲ. ನೋಡಿ, ಒಂದು ಆನೆ ಯಾವುದೇ ಲಾಭ ಇಲ್ಲ, ಇದಿಲ್ಲ, ಏನೂ ಇಲ್ಲ, ಅದು ಅದ್ರ ಕುಟುಂಬ ಅದರ ಅಸ್ತಿತ್ವ ಉಳಿಸ್ಕೊಳಕ್ಕೆ ಎಷ್ಟು ಹೋರಾಡ್ತು.
ಫುಲ್ ಸೆಕ್ಯೂರಿಟಿ. ಹೌದು.
ಕೊನೆಗೂ ಅದನ್ನ ಹೊಡೆದು ಮಲಗಿಸಿ ಅದನ್ನ ಅದರ ಸಹಚರನ, ಅದರ ಫ್ರೆಂಡು, ಅದ್ರ ಮಗನ್ನ ಹಿಡ್ಕೊಂಡು ಹೋದರು.
ಹ್ಞೂ,
ಏನು ಮಾಡೋಂಗಿಲ್ಲ, ಈಗ ಪರಿಸ್ಥಿತಿ ಹಂಗಾಗಿದೆ. ಮನುಷ್ಯರ ಸಂಖ್ಯೆನ ಸಿಕ್ಕಾಪಟ್ಟೆ ಆಗಿದೆ, ಎಲ್ಲೆಲ್ಲೋ ಮನುಷ್ಯರೇ. ಆನೆಗಳು ಅದರೊಳಗೆ ಬದುಕಬೇಕು. ಆನೆಗಳನ್ನ ವಾಸಸ್ಥಾನ ಕಿತ್ಕೊಂಡ್ರು, ಕಾಫಿ ತೋಟ ಮಾಡಿರು, ಆನೆಗಳ ಕಾರಿಡಾರಿಗೆಲ್ಲ ಅಡ್ಡ ಬೇಲಿ ಹಾಕಿರು, ಆನೆಗಳಿಗೆ ಮಲಗಕ್ಕೆ ಜಾಗೇ ಇಲ್ಲ, ಆನೆಗಳಿಗೆ ಕಂಡು ಕಂಡಲ್ಲಿ ಗುಂಡು ಹೊಡಿತಾ ಇದ್ದಾರೆ, ಆನೆಗಳಿಗೆ ಕಂಡು ಕಂಡಲ್ಲಿ ಕರೆಂಟ್ ಕೊಡ್ತಾ ಇದ್ದಾರೆ. ಯಾರು ಹೇಳೋರು ಕೇಳೋರು ದಿಕ್ಕಿಲ್ಲ, ಎಲ್ಲರೂ ಆನೆಗೆ ಶಾಪ ಹಾಕರೆ. ಆನೆ ಪರ ಮಾತಾಡಿದವನಿಗೆ ಹೊಡಿಯೋಕ್ಕೆ ರೆಡಿ ಆಗ್ತಾ ಇದ್ದಾರೆ ಜನಗಳು.
ಹೌದೌದು.
ಆದರೆ ನನಗೊಂಚೂರು ಜನ ಹೆದರೋದ್ರಿಂದ ನನಗೆ ಯಾರು ಹೊಡೆದಿಲ್ಲ. ಇಲ್ಲ ಇನ್ನೊಂದು ದಿವಸ ಯಾವ್ದಾದ್ರು ಕುಸ್ತಿಗೆ ಬರ್ಬೋದು ನನ್ನ ಹತ್ರ. ಆನೆಯನ್ನು ಬೈಬೇಕಾದ್ರೆ ನನ್ನನ್ನು ಸೇರಿಸಿ ಬೈತಾ ಇದ್ದಾರೆ ಜನಗಳು.
ಹಾಂ,
ಅದನ್ನು ನಾವೇನು ಕೇರ್ ಮಾಡಲ್ಲ. ಅಂತೂ ಇನ್ನೊಂದೆರಡು ಆನೆಗೇನ ಇದು ಹಾಕ್ತಾ ಇದ್ದಾರಂತೆ, ರೇಡಿಯೋ ಕಾಲರ್ ಹಾಕ್ತಾ ಇದ್ದಾರೆ ಅಂತ ಹೇಳಿರು. ಏನೋ ಆದರೆ ಸಾಯಿಸ ಆನೆ ಕದ್ದು ಕೂತಿದೆ, ಸಾಯಿಸ ಆನೆ ಸಾಯಿಸ್ತಲೇ ಇದೆ, ಸಾಯಿಸ ಆನೆ ಹಿಡ್ದಿಲ್ಲ. ಇನ್ನೊಂದು ವಾರ 15 ದಿವಸ 20 ದಿವಸದಲ್ಲಿ ಇನ್ಯಾರೋ ಒಬ್ಬ ಬಲಿ ಆಗ್ತಾನೆ.
ಅಷ್ಟರೊಳಗೆ ಕ್ಯಾಪ್ಚರ್ ಮಾಡಲೇಬೇಕಾ ಆನೆ?
ಕ್ಯಾಪ್ಚರ್ ಮಾಡೋಕ್ಕೆ ಯಾವ ಆನೆ ಅಂತ ಇವ್ರಿಗೆ ಗೊತ್ತಿಲ್ಲ.
ಹಾಂ
ಅದೊಂದು 14-15 ವರ್ಷದ ಒಂದು ಗಂಡ ಆನೆ, ಅರ್ಧ ಅಡಿ ಕೊರೆ ಇರೋ ಆನೆ, ಅದನ್ನ ಇವರು ಹಿಡಿಯೋಕ್ಕೆ ಆಗಲ್ಲ.
ಹಾಂ
ಅದು ಇನ್ನು ಅದರದ ಸರಣಿ ಸಾವನ್ನ ಮುಂದುವರಿಸ್ತದೆ.
ಹಾಂ,
ಒಂದು abhimanyu ಇನ್ನು 1ರಿಂದ 2 ವರ್ಷದಲ್ಲಿ ರಿಟೈರ್ಡ್ ಆಗುತ್ತೆ, ಯಾಕೆ 60 ವರ್ಷ ಆಗ್ತದೆ.
ಹ್ಞೂ, ಹೌದು.
ಎರಡನೇದು ಅದಕ್ಕೊಂದು ಹಳೆ ಕಾಲು ನೋವು ಇದೆ.
abhimanyu ಗೆ.
ಇನ್ನು ಮೈಸೂರು ಹತ್ರ ಎಲ್ಲ ಒಂದು ಹಂದಿಗಿಟ್ಟು ಬಾಂಬು ಕಾಲಿಗೆ ಬಿದ್ದು ಕಾಲು ನೋವು ಇದೆ, ಎರಡು. ಮೂರನೇದು ಇಡೀ ಫಾರೆಸ್ಟ್ ಇಲಾಖೆ abhimanyu ನ್ನೇ ನಂಬಿಕೆಂದಿದ್ರೆ ಬೇರೆ ಆನೆಗಳನ್ನ ತಯಾರು ಮಾಡೋದು ಯಾವಾಗ?
ಹೌದು ಹೌದು.
ಹಾಗಾಗಿ ನಮ್ಮ ಜೂನಿಯರ್ ಟೀಮ್ ಹೊಳಕ ಬಂದಿದೆ. ಈಗ ಇತ್ತೀಚಿನ ಬಾರಿ ಘಟಾನುಘಟಿ ಆನೆಗಳನ್ನು ಹಿಡಿದು, ನಿಮ್ಮ ಚನ್ನಪಟ್ಟಣದಲ್ಲಿ ಒಂದು ಕೆಂಗಲ್ ಹನುಮ ಅಂತ ಒಂದು ದೈತ್ಯ ಆನೆ ಹಿಡಿದ್ರು, ಆಮೇಲೆ ಒಂದು ಮಕನಾನ್ ಹಿಡಿದ್ರು, ಕಾಜೂರು ಕರುಣನ್ ಹಿಡಿದ್ರು, ಆಮೇಲೆ ಪನ್ನಂಪೇಟೆ ಅಯ್ಯಪ್ಪ ಅಂತ ಅಲ್ಲೊಂದು ಬಾರಿ ಘಟಾನುಘಟಿ ಕಾಡಾನೆ ಇದೆ, ಅದರ ಸಹಚಾರ ವೇದನ ಹಿಡಿದ್ರು.
ಟಸ್ಕ್ ಟಸ್ಕ್, ಹೌದು, ಟಸ್ಕರ್ ಮತ್ತೆ ಮಕನ ಆನೆ ಒಂದು ವೇದ. ಹಾಂ
ಈಗ ನಮ್ಮ ಆನೆಗಳಿಗೆಲ್ಲ ಧೈರ್ಯ ಬಂದಿದೆ.
ಹಾಂ,
ಆದರೂ ಸ್ವಲ್ಪ ಇನ್ನೂ ಬೇಕು. ಆದರೆ ಈಗಿರೋ ಏನು ಆನೆಗಳಿದ್ದಾವೆ ಅದರಲ್ಲಿ 2 ಆನೆ ಬಿಟ್ಟರೆ, ಪ್ರಶಾಂತ ಮತ್ತು ಮಹೇಂದ್ರ ಬಿಟ್ಟರೆ ಇನ್ನು ಉಳಿದವೆಲ್ಲ ನಮ್ಮ ಸಕಲೇಶ್ಪುರ, ನಮ್ಮ ವೆಂಕಟೇಶಣ್ಣ, ದಿವಂಗತ ವೆಂಕಟೇಶಣ್ಣ ಹೊಡೆದವೆ.
ಹಾಂ
ಇನ್ನೊಂದು ಏಕಲವ್ಯ ನಮ್ಮ ಮೂಡಿಗೆರೆ, ನಮ್ಮ ಊರು ಬಾರ್ಡ್ರಲ್ಲಿ ಹೊಡೆದಿರೋದು.
ಹಾಂ
ಅವೆಲ್ಲ ಈಗ ರೆಡಿ ಆಗಿದ್ದಾವೆ. ಇನ್ನೂ ಒಂದು ಸ್ವಲ್ಪ ಪಳಗಬೇಕು, ಒಂದು ಸ್ವಲ್ಪ ಕಾಡಾನೆ ಹತ್ರನೂ ಹೊಡೆಸ್ಕೋಬೇಕು, ಇವು ಹೊಡಿಬೇಕು, ಒಂದು ರೌಂಡ್ ಕಾಡೊಳಗೆ ಫೈಟು ಆಗ್ಬೇಕು. ಇವಕ್ಕೆ ಯಾವಕ್ಕೂ ನೇರ ನೇರ ಮುಖಾಮುಖಿಯಾಗಿ ಫೈಟ್ ಹಾಕ ಆಗಿಲ್ಲ. ಆದರೂ ಒಂದು ಒಳ್ಳೆ ಟೀಮು ಈಗ ರೆಡಿಯಾಗಿದೆ. ಮಾವುತರುಗಳು ಮತ್ತು ಕಾವಾಡಿಗಳು, ನಮ್ಮ ETF ಹುಡುಗರು ಜೀವ ಬಿಟ್ಟು ಕೆಲಸ ಮಾಡ್ತಾಯಿದ್ದಾರೆ.
ಹೌದು.
ನಮ್ಮ ಮಾವುತರು ಕಾವಾಡಿಗರು ಅಷ್ಟೇ ಖುಷಿ ಖುಷಿಯಲ್ಲಿದ್ದಾರೆ. ನಮ್ಮ ಫಾರೆಸ್ಟ್ ಇಲಾಖೆಯವರು ತೊಂದರೆ ಇಲ್ಲ, ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ.
ವಾಟರ್.
ಹಾಗಾಗಿ ಈಗ ಅಭಿಮನ್ಯುಗೆ ರೆಸ್ಟ್ ಕೊಟ್ಟಿದ್ದು ಒಳ್ಳೇದಾಯಿತು.
arjuna ಕೊಂಡಾನೆ ಎಲ್ಲಿದೆ ಕೇಳಿ.
ಇನ್ನೇನು ಒಂದು ವರ್ಷ 2 ವರ್ಷ abhimanyu ರಿಟೈರ್ಡ್ ಆಗ್ತಾನೆ. ಉತ್ತರಾಧಿಕಾರಿಗಳು ಬೇಕಲ್ಲ.
ಹೌದು.
ಈಗ ನಮ್ಮಲ್ಲಿ ಉತ್ತರಾಧಿಕಾರಿಗಳು ಒಳ್ಳೊಳ್ಳೆಯರಿದ್ದಾರೆ.
ಹಾಂ
ನಮ್ಮ ಸಕಲೇಶ್ಪುರದಲ್ಲಿ ಹಿಡಿದವೇ 3-4 ಆನೆ ಇದೆ. ನಮ್ಮ ಮೂಡಿಗೆರೆಯ
ಕರಡಿ ಬರುತ್ತಾ ಕನಸಲ್ಲಿ? arjuna ಕೊಂಡಾನೆ ಎಲ್ಲಿದೆ ಕೇಳಿ.
ಆನೆ ಇದ್ದಾನೆ ಏಕಲವ್ಯ, ಆಮೇಲೆ ಮಹೇಂದ್ರ, ಎಲ್ಲ ಇದರಿಂದ ಟೀಮು ಭಾರಿ ಚೆನ್ನಾಗಿದೆ.
ಏಕಲವ್ಯ ಭಾಳ ಸ್ಟ್ರಾಂಗ್ ಇದೆ.
ಅದರಲ್ಲೂ ನಮ್ಮ ಬಲ ಭೀಮ ಪ್ರಶಾಂತ ಇದ್ದಾನೆ, ಭಯಂಕರ ಸ್ಟ್ರಾಂಗ್ ಇದ್ದಾನೆ.
ಪ್ರಶಾಂತ, ಸುಗ್ರೀವ,
ಅವರೆಲ್ಲರಿಗಿಂತ ಪ್ರಶಾಂತ ಸ್ಟ್ರಾಂಗ್ ಇದ್ದಾನೆ.
ಹಾಂ
ಹಾಗಾಗಿ ನಮಗೆ ಮುಂದೆ ಆನೆ ಹಿಡಿಯೋದು ಯಾರು ಅನ್ನೋದಂತ ಇದೆ. ಆದರೆ ನಮ್ಗೆ ಇನ್ನೊಂದು ಕೊರತೆ ಅಂದರೆ ಶೂಟರ್ಸ್ಗಳಿಲ್ಲ.
ಶೂಟರ್ಸ್ಗಳು,
ಶೂಟರ್ಗಳು, ಡಾಕ್ಟರ್ಗಳು ಶೂಟರ್ಸ್ ಆಗೋಕ್ಕಾಗಲ್ಲ.
ಹೌದು.
ಈಗ ನಮ್ಮ ಅಕ್ರಮ್ ಇವತ್ತು ಹೊಡೆದ್ರು, ಅಕ್ರಮಕ್ಕೆ ವಯಸ್ಸಾಗ್ತಾ ಬಂತು, ಅವರಿಗೂ 60 ವರ್ಷ ಆಯ್ತೇನೋ ಬಹುಶಃ, ಇನ್ನೇನೋ ಒಂದು 5 ವರ್ಷ ಹೊಡಿಬೋದು.
ಹ್ಞೂ
ಆದರೆ ಒಬ್ಬ ಶೂಟರ್ಸ್ ರೆಡಿ ಮಾಡಬೇಕು. ನಮ್ಮಲ್ಲಿ ETF ಹುಡುಗರುಗಳು ಒಳ್ಳೊಳ್ಳೆ ಶೂಟರ್ಸ್ ಇದ್ದಾರೆ. ಆಮೇಲೆ ಜೊತೆಗೆ ಆನೆ ಮಾವತರ ನವೀನ್ ಇರ್ಬೋದು, ಇನ್ನೂ ಬೇರೆ ಬೇರೆಯವರು ಒಳ್ಳೆ ಶೂಟರ್ಸ್ ಇದ್ದಾರೆ. ಅವ್ರುಗಳು ಯಾವ ರೀತಿ ಅಂದರೆ ಯಾವುದೇ ವೆಹಿಕಲ್ ಬೇಡ, ಯಾವುದೇ ಏನೂ ಬೇಡ, ನಡ್ಕೊಂಡು ಹೋಗಿ ಹೊಡಿತಾರೆ, ಅಷ್ಟು ಹುಷಾರಿದ್ದಾರೆ. ಈಗ ನಾವು ಈಗೆಲ್ಲ ರೆಡಿ ಆಯಿತು. ನಮ್ಮ ಕರ್ನಾಟಕ ಇಲಾಖೆ ಫಾರೆಸ್ಟ್ ಇಲಾಖೆಯವರು ಒಬ್ಬ ಶೂಟರ್ಸನ್ನ 2 ಜನ ರೆಡಿ ಮಾಡಿಬಿಟ್ರೆ ಇನ್ನು ನಮಗೆ ನಾವು ಯಾರನ್ನು ಕೇಳೋದು ಬೇಡ, ಏನು ಬೇಡ. ನಮ್ಮಲ್ಲಿ ಒಂದು ಬಲಾಢ್ಯವಾದ ಒಂದು ದೈತ್ಯ ಒಂದು ಟೀಮು ಈಗ ರೂಪಿತ ಆಗಿದೆ.
ಗಜಪಡೆ
ಒಂದು ಖುಷಿ ಅಂದರೆ ಅಲ್ಲಿರೋ ಎಲ್ಲ ಆನೆಗಳು ನಾನು ವೆಂಕಟೇಶಣ್ಣನ ಜೊತೆ ಭಾಗವಹಿಸಿ ಹಿಡಿದ ಆನೆಗಳು, ಅದು ನಮಗೊಂದು ಹೆಮ್ಮೆ ಇದೆ.
ನೀವು ಕ್ಯಾಪ್ಚರ್ ಮಾಡಿರುವಂಥ ಆನೆಗಳು. ಹೌದು ಸರ್. ಈಗ ನಿಮಗೆ ನೀವು ಕಂಡಂಗೆ ಇಷ್ಟು ವರ್ಷ ಆದಮೇಲೆ abhimanyu ನಂತರ ಈಗ ಸಪರೇಟ್ ಒಂದು ಟೀಮ್ ಅಂತ ಆಗಿದೆ. ಈಗ ಮಹೇಂದ್ರ ಟೀಮು, ಸುಗ್ರೀವ, ಧನಂಜಯ ಇರಲ್ಲ. ನೀವು ಕಂಡ್ಮಟ್ಟಿಗೆ ಈ ಆನೆಗಳಲ್ಲಿ ಯಾವ್ದು ಬೆಸ್ಟ್ ಆನೆ ಸರ್? ಒಂದು ಯಾವುದೇ ಆನೆ ಬಂದ್ರೂ ಮದ ಇರೋ ಆನೆಗಳಿಗಾದ್ರೂ ಜಗದೇ ಇರುವಂಥ ಆನೆ, ನಿಂತ್ಕೊಳ್ಳೋ ಅಂಥ ಆನೆ, ಒಂದು ಒಳ್ಳೆ ಕುಮ್ಕಿ ಆನೆ.
ಆದರೂ ನನಗೆ ಈ ಆನೆ ಮೇಲೆ ಅಷ್ಟು ನಂಬಿಕೆ ಬಂದಿಲ್ಲ.
ಹಾಂ
ಯಾವಾಗ ನಮ್ಮ ಏನು ಆನೆಗಳಿದಾವಲ್ಲ ಈಗ, ಅವುಗಳು ಕಾಡಾನೆ ಜೊತೆ ಫೈಟ್ ಮಾಡಿ ಹೊಡೆದು ಹೊಡೆಸ್ಕೋಬೇಕು.
ಹಾಂ
ಇವು ಯಾವ ಆ ರೀತಿ ಮಾಡಿಲ್ಲ.
ಹಾಂ.
ಹಾಗಾಗಿ ಆದರೂ ನಮ್ಮ ಏನಿದಾವೆ ಆನೆಗಳು ಎಲ್ಲವೂ ಬಲಿಷ್ಠವಾದ ಆನೆಗಳೇ, ಎಲ್ಲವೂ ಫೈಟ್ ಮಾಡೋ ಆನೆಗಳೇ. ಇನ್ನೂ ಬೇಕು, ಇನ್ನೂ ಒಂದು 2-3 ವರ್ಷ ಬೇಕು. ಯಾವ್ದಾರ ಆನೆಗಳ ಹತ್ರನೂ ಒಳಗಡೆ ಹೋಗಿ ಫೈಟ್ ಮಾಡಿ ಹೊಡಿಬೇಕು, ಹೊಡೆಸ್ಕೋಬೇಕು. abhimanyu ನೂ ಅಷ್ಟೇ, ಅದೇ ರೀತಿ abhimanyu ನೂ ದೊಡ್ಡ ಲೀಡರ್ ಆಗಿದ್ದು, ಒಬ್ಬ ಹೀರೋ ಆಗಿದ್ದು.
ಹೌದು.
abhimanyu ಗೂ ತುಂಬ ತುಂಬ ಪೆಟ್ಟು ಬಿದ್ದು, ಕರಡಿ ಹಿಡಿಬೇಕಾದ್ರೆ abhimanyu ದು ಸೊಂಡ್ಲಿಗೆ ತುಂಬ ಪೆಟ್ಟಾಗಿತ್ತು. ಇವು ತೊಂದರೆ ಇಲ್ಲ. ಇದರಲ್ಲಿ ಯಾರು ಕಡಿಮೆ ಯಾರು ಹೆಚ್ಚು ಅಂತ ಹೇಳೋಕ್ಕಾಗಲ್ಲ. ಮಹೇಂದ್ರ ಚೆನ್ನಾಗಿದ್ದಾನೆ, ಪ್ರಶಾಂತನೂ ಚೆನ್ನಾಗಿದ್ದಾನೆ, ನಮ್ಮ ಏಕಲವ್ಯನೂ ಇದ್ದಾನೆ. ಹೇಳಿ ಕೇಳಿ ಏಕಲವ್ಯ ಪಶ್ಚಿಮ ಘಟ್ಟದಲ್ಲಿ ಹುಟ್ಟಿ ಬೆಳೆದನು.
ಹೌದು.
ಪಶ್ಚಿಮ ಘಟ್ಟದ 300, 400, 500 ಇಂಚು ಮಳೆ ಬೀಳೋ ಭಾಗದಲ್ಲಿ ಹುಟ್ಟಿ ಬೆಳೆದನು. ಇವರೆಲ್ಲ ಒಂದು ಸ್ವಲ್ಪ ಬಯಲುಸೀಮೆ ಆನೆಗಳು ಇರ್ಬೋದು, ಕೆಲವೆಲ್ಲ ರಾಮನಗರ ಅಲ್ಲಿ ಇಲ್ಲಿ ಹಿಡಿದ ಒಂದೆರಡು ಇರ್ಬೋದು. ಮತ್ತೆ ಇನ್ನು ಬೇರೆ ಏನಿದೆ, ಕಂಜನ್ ಇರ್ಬೋದು, ಸುಗ್ರೀವ ಇರ್ಬೋದು, ಅವೆಲ್ಲ ನಮ್ಮ ಸಕಲೇಶ್ಪುರದಲ್ಲೇ ಹಿಡಿದವರು.
ಮಹೇಂದ್ರ ಆನೆ ಕೂಡ ಅಲ್ಲೇ ರಾಮನಗರದಲ್ಲೇ ಹಿಡಿದಿದ್ದಂಥ ಆನೆ ಅದು.
ಮಹೇಂದ್ರ ಒಂದು ಸ್ವಲ್ಪ ಬಯಲುಸೀಮೆಯಲ್ಲಿ ಬೆಳೆದ ಆನೆ.
ಹೌದು.
ಆದರೆ ಆನೆಗಳು ಇಂತಲ್ಲಿ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿದ್ದಾನೆ, ನಾಳೆ ಇನ್ನೆಲ್ಲ ಕೇರಳದಲ್ಲಿರ್ಬೋದು, ಕೇರಳದಲ್ಲಿದ್ದಾನೆ ತಮಿಳ್ನಾಡಿಗೆ ಹೋಗ್ಬೋದು, ತಮಿಳ್ನಾಡಿಂದ ಕರ್ನಾಟಕಕ್ಕೆ ಬರ್ಬೋದು, ಮಹಾರಾಷ್ಟ್ರಕ್ಕೆ ಹೋಗ್ಬೋದು. ಏಷ್ಯಾದ ಆನೆಗಳು ಒಂದು ವರ್ಷದಲ್ಲಿ 1200 ಕಿಲೋಮೀಟರ್ ಸುತ್ತೊಡಿತವೆ.
ಓ,
1200 ಕಿಲೋಮೀಟರ್ ಅಂದರೆ ಅಲ್ಲಲ್ಲೇ ಸುತ್ತಿದ್ದು ಇರ್ಬೋದು, ಇಲ್ಲ ಒಂದು ಭಾಗದ ಒಂದು ದಿಕ್ಕಿನ ಇನ್ನೊಂದು ದಿಕ್ಕಿಗೆ ಹೋಗಿದ್ದು ಇರ್ಬೋದು.
ಇನ್ನೊಂದು ದಿಕ್ಕಿಗೂ.
ಹಾಗಾಗಿ ಯಾವ ಆನೆ ಯಾವ ಊರದ್ದು ಏನು ಯಾವ ಸ್ಟೇಟಿಂದ ಅಂತ ಹೇಳೋಕ್ಕಾಗಲ್ಲ.
ಹಾಂ,
ಒಟ್ಟಾರೆ ಸೌತ್ ದಕ್ಷಿಣ ಭಾರತದ ಆನೆಗಳು.
okay sir, thank you sir. ಮೊದಲನೇ ಸತಿ ಸಿಕ್ಕಿ ಇಷ್ಟೊಂದು ಮಾಹಿತಿ ತುಂಬ ಪ್ರೀತಿಯಿಂದ ತಿಳಿಸ್ಕೊಟ್ಟಿದ್ದೀರಾ ನಮಗೆ. ಇವ್ರ ಜೊತೆ ಮತ್ತೊಂದು ವಿಡಿಯೋದಲ್ಲಿ ನಾನು ಸಿಗ್ತೀನಿ ಖಂಡಿತವಾಗಿ. ಪ್ರಪ್ರಥಮ ಬಾರಿಗೆ ಇಷ್ಟೊಂದು ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್.
ಆಯಿತು ಆಯ್ತು, welcome.
ಮತ್ತೊಂದು ಸತಿ ಸಿಗ್ತೀನಿ ಸರ್.
ದೇವರೊಳ್ಳೆ ಮಾಡಲಿ.
Thank you sir. Thank you sir.
All the best.
BV in Karunadu ಅಂತ ಸರ್ ಚೆನ್ನಾಗಿ.
ನಿಮ್ಮ ಚಾನಲ್ ಇಡೀ ಕರ್ನಾಟಕದಲ್ಲಿ ಹೆಸರುವಾಸಿಯಾಗಲಿ.
ಹಾಂ, Thank you sir.
ದೇವರು ನಿಮಗೆ ಒಳ್ಳೇದು ಮಾಡಲಿ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೋ ದಿನಗಳ ಕನಸು ಅಂತಲೇ ಹೇಳ್ಬೋದು.
arjuna ಯಾವುದೋ ಒಂದು ಆನೆ ಅಂತ ಫೈಟ್ ಮಾಡ್ತಾರೆ.
ಯಾಕೆ ಅಂದರೆ ನಾನು ಕೂಡ ಬೇರೆ ಯೂಟ್ಯೂಬ್ ಚಾನಲ್ನಿಂದ ಸರ್ದು ವೀಡಿಯೋಗಳನ್ನ ನೋಡಿ ಇನ್ಸ್ಪೈರ್ ಆದಂಥನು.
ಏಕಲವ್ಯ ನಮ್ಮ ಹರಿಹರ ಭಾಗದಲ್ಲಿ ಹಿಡಿದಾನೆ.
ಇವತ್ತು ನನ್ನ ಚಾನಲ್ನಲ್ಲಿ ಅವ್ರ ವೀಡಿಯೋ ಬರ್ತಾಯಿದೆ ಅಂದರೆ ನನಗೆ ತುಂಬ ಖುಷಿಯಾದಂಥ ವಿಷಯ.
ಅದು ಒಂದು ಸ್ಪೆಷಲ್ ಆನೆ, ಅದು ಬೇರೆ ಆನೆ ಥರ ಅಲ್ಲ.
ಹೀಗೆ ಸಪೋರ್ಟ್, ನೀವು ಕೂಡ ಸಪೋರ್ಟ್ ಮಾಡ್ತಾಯಿರಿ ನನ್ನ ಚಾನಲ್ಗೆ. ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಗಳು ಬರುತ್ತೆ. ದಯವಿಟ್ಟು ನನ್ನ ಚಾನಲ್ ಯಾರು ನೋಡ್ತಾ ಇದ್ದಾರೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ, ಬಾಯ್.